ನಮಸ್ಕಾರ ಗೆಳೆಯರೇ, ಆಪರೇಷನ್ ಸಿಂಧೂರ್ ನಂತರ ಭಾರತೀಯ ಶಸ್ತ್ರಾಸ್ತ್ರಗಳ ಮಾರಾಟ ನಿಲ್ಲುವ ಲಕ್ಷಣಗಳೇ ಕಾಣ್ತಾ ಇಲ್ಲ. ಆಶ್ಚರ್ಯಕರ ವಿಷಯವೆಂದರೆ ಇದುವರೆಗೆ ಭಾರತದ ಶಸ್ತ್ರಾಸ್ತ್ರಗಳ ಖರೀದಿದಾರರು ಅರ್ಮೇನಿಯಾ, ಫಿಲಿಪೈನ್ಸ್, ಇಂಡೋನೇಷ್ಯಾ, ವಿಯೆಟ್ನಾಂನಂಥ ಸಣ್ಣ ದೇಶಗಳಾಗಿದ್ದವು. ಆದರೆ ಈಗ ಒಂದು ಅಚ್ಚರಿಯ ದೇಶವು ಭಾರತದಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವುದಕ್ಕೆ ಮುಂದಾಗಿದೆ. ಈ ದೇಶವನ್ನ ಶಸ್ತ್ರಾಸ್ತ್ರ ತಯಾರಿಕೆಯಲ್ಲಿ ಮಾಸ್ಟರ್ ಅಂತ ಪರಿಗಣಿಸಲಾಗ್ತದೆ. ಇದಷ್ಟೇ ಅಲ್ಲದೆ ಭಾರತಕ್ಕೆ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡುವ ಅಗ್ರ 5 ದೇಶಗಳಲ್ಲಿ ಇದು ಒಂದಾಗಿದೆ. ಅಂದ್ರೆ ಇದು ಭಾರತಕ್ಕೆ ಬಹಳಷ್ಟು ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡ್ತದೆ. ಆದ್ರೆ ಈಗ ಪರಿಸ್ಥಿತಿ ತಲೆ ಕೆಳಗಾಗಿದೆ. ಈ ದೇಶವು ಭಾರತಕ್ಕೆ ಈಗ ದೊಡ್ಡ ಶಸ್ತ್ರಾಸ್ತ್ರದ ಆರ್ಡರ್ ಅನ್ನ ಕೊಟ್ಟಿದೆ, ಅದನ್ನು ಕೂಡ ನೂರಾರು ಕೋಟಿ ರೂಪಾಯಿಗಳದ್ದು. ಹೌದು, ಭಾರತಕ್ಕೆ ಬೃಹತ್ ಶಸ್ತ್ರಾಸ್ತ್ರ ಒಪ್ಪಂದ ದೊರೆತಿದೆ. ಗೆಳೆಯರೆ, ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಈ ಒಪ್ಪಂದವನ್ನ ಭಾರತದ ಆಪ್ತ ಸ್ನೇಹಿತ ಅಂತ ಪರಿಗಣಿಸಲಾದ ಇಸ್ರೇಲ್ನಿಂದ ದೊರೆತಿದೆ. ಹೌದು, ಇಸ್ರೇಲ್ ಭಾರತದಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವುದಕ್ಕೆ ಪ್ರಾರಂಭಿಸಿದೆ. ಹಾಗೂ ಈ ಆರ್ಡರ್ ನಿನ್ನೆಗೆ ದೃಢಪಟ್ಟಿದ್ದು, ಇದನ್ನು ಪುಣೆ ಮೂಲದ ಶಸ್ತ್ರಾಸ್ತ್ರ ತಯಾರಿಕಾ ಕಂಪನಿಯಾದ ನೈಬ್ಗೆ ನೀಡಲಾಗಿದೆ. ಈ ಒಪ್ಪಂದದ ಅಡಿಯಲ್ಲಿ ಇಸ್ರೇಲ್ ಕಂಪನಿಯು ಭಾರತದಿಂದ ಸುಮಾರು 300 ಕಿಲೋಮೀಟರ್ ವ್ಯಾಪ್ತಿಯ ರಾಕೆಟ್ ಲಾಂಚರ್ಗಳನ್ನು ಖರೀದಿಸಲಿದೆ. ಹಾಗೂ ಇವುಗಳು ಯೂನಿವರ್ಸಲ್ ರಾಕೆಟ್ ಲಾಂಚರ್ಗಳಾಗಿದ್ದು ಇಸ್ರೇಲ್ಗೆ ಇವುಗಳ ಅವಶ್ಯಕತೆ ಹೆಚ್ಚಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಈ ಒಪ್ಪಂದದ ಒಟ್ಟು ಮೌಲ್ಯ ಸುಮಾರು 150 ಕೋಟಿಗೂ ಅಧಿಕ ಅಂತ ಅಂದಾಜಿಸಲಾಗಿದೆ. ಗೆಳೆಯರೆ, ಈ ಒಪ್ಪಂದದಿಂದ ಭಾರತದ ಡಿಫೆನ್ಸ್ ಎಕ್ಸ್ಪೋರ್ಟ್ಗಳಿಗೆ ಭಾರಿ ಉತ್ತೇಜನ ಸಿಗುವುದಲ್ಲದೆ ಇದು ಭಾರತೀಯ ಶಸ್ತ್ರಾಸ್ತ್ರಗಳ ಪ್ರಚಾರದಲ್ಲಿ ಮೈಲುಗಲ್ಲು ಅಂತ ಸಾಬೀತುಪಡಿಸುತ್ತದೆ. ಯಾಕಂದ್ರೆ ಇದುವರೆಗೆ ಕೇವಲ ಸಣ್ಣ ಬಜೆಟ್ ಹೊಂದಿರುವ ದೇಶಗಳು ಭಾರತೀಯ ಶಸ್ತ್ರಾಸ್ತ್ರಗಳನ್ನ ಖರೀದಿಸುತ್ತಿದ್ದವು. ಇದರಿಂದಾಗಿ ಭಾರತೀಯ ಶಸ್ತ್ರಾಸ್ತ್ರಗಳು ಕಡಿಮೆ ಗುಣಮಟ್ಟದವು ಅಥವಾ ಕೇವಲ ಅಗ್ಗದಾಗಿವೆ ಅನ್ನೋ ಗ್ರಹಿಕೆ ಜಗತ್ತಿನಲ್ಲಿ ಇತ್ತು. ಆದರೆ ಇಸ್ರೇಲ್ನ ಈ ಬೃಹತ್ ಆರ್ಡರು ಈ ಗ್ರಹಿಕೆಯನ್ನ ಮುರಿದಿದೆ. ಇಸ್ರೇಲ್ನಂತಹ ತಂತ್ರಜ್ಞಾನದಲ್ಲಿ ಅತ್ಯುನ್ನತ ದೇಶವು ಅದಕ್ಕೆ ಬಜೆಟ್ ಸಮಸ್ಯೆನೂ ಇಲ್ಲ. ಅದು ಭಾರತೀಯ ಶಸ್ತ್ರಾಸ್ತ್ರಗಳನ್ನು ಖರೀದಿಸುತ್ತಿರುವುದು ಭಾರತದ ರಕ್ಷಣಾ ಉದ್ಯಮಕ್ಕೆ ದೊಡ್ಡ ಪ್ರಚಾರ ನೀಡುತ್ತದೆ ಹಾಗೂ ಭಾರತಕ್ಕೆ ಇದು ಬಹಳ ದೊಡ್ಡ ಸಂತಸದ ಸುದ್ದಿಯಾಗಿದೆ. ಈಗ ಈ ಸುದ್ದಿ ಸಂಪೂರ್ಣವಾಗಿ ದೃಢಪಟ್ಟಿದ್ದು, ನೈಬ್ ಕಂಪನಿಯೇ ಈ ಆರ್ಡರ್ ಅನ್ನು ಪಡೆದಿರುವುದನ್ನು ದೃಢಪಡಿಸಿದೆ. ಗೆಳೆಯರೆ, ಭಾರತ ಇಸ್ರೇಲ್ ಸಂಬಂಧಗಳ ಬಲವರ್ಧನೆ ಈ ಒಪ್ಪಂದದಿಂದ ಭಾರತದ ರಕ್ಷಣಾ ರಫ್ತುಗಳು ಹೆಚ್ಚಾಗುವುದರ ಜೊತೆಗೆ ಜಗತ್ತಿನಲ್ಲಿ ನಮ್ಮ ಶಸ್ತ್ರಾಸ್ತ್ರ ಉದ್ಯಮದ ಪ್ರಾಬಲ್ಯವೂ ಕೂಡ ಹೆಚ್ಚಾಗ್ತದೆ. ಮೂರನೇ ಪ್ರಮುಖ ವಿಷಯವೆಂದರೆ ಇದು ಭಾರತ ಇಸ್ರೇಲ್ ಸಂಬಂಧಗಳನ್ನು ಕೂಡ ಬಲಪಡಿಸುತ್ತದೆ. ಇದುವರೆಗೆ ನಾವು ಕೇವಲ ಇಸ್ರೇಲಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸುತ್ತಿದ್ದೆವು. ಇದರಿಂದ ನಾವು ಇಸ್ರೇಲ್ ಮೇಲಷ್ಟೇ ಅವಲಂಬಿತರಾಗಿದ್ದೆವು. ಉದಾಹರಣೆಗೆ, ನೀವು ಇಸ್ರೇಲ್ನಿಂದ ಡ್ರೋನ್ ಖರೀದಿಸಿದ್ರೆ ಅದಕ್ಕೆ ಬೇಕಾದ ಕ್ಷಿಪಣಿಗಳನ್ನು ನೀವು ಪದೇ ಪದೇ ಖರೀದಿಸಬೇಕಾಗ್ತದೆ.
ಇದರಿಂದ ಕ್ಷಿಪಣಿಗಳಿಗಾಗಿ ನೀವು ಇಸ್ರೇಲ್ ಮೇಲೆ ಅವಲಂಬಿತರಾಗ್ತಾ ಇದ್ರಿ. ಆದರೆ ಈಗ ಇಸ್ರೇಲ್ ನಮ್ಮ ರಾಕೆಟ್ ಲಾಂಚರ್ಗಳಂಥ ವೆಪನ್ ಸಿಸ್ಟಮ್ಗಳನ್ನು ಖರೀದಿಸುತ್ತಿರುವುದರಿಂದ ಇಸ್ರೇಲ್ ಕೂಡ ನಮ್ಮ ಮೇಲೆ ಅವಲಂಬಿತವಾಗಿರ್ತದೆ. ಇದರಿಂದ ಎರಡು ದೇಶಗಳ ಸಂಬಂಧಗಳಲ್ಲಿ ಸಮತೋಲನ ಬರ್ತದೆ. ಹಾಗೇನೆ ಗೆಳೆಯರೆ, ನೀವು ಇದನ್ನ ನೆನಪಿನಲ್ಲಿಡಿ, ಈ ಜಿಯೋ ಪಾಲಿಟಿಕ್ಸ್ ಅಲ್ಲಿ ಯಾವುದೇ ದೇಶವು ಶಾಶ್ವತ ಸ್ನೇಹಿತನೂ ಅಲ್ಲ, ಶತ್ರುನೂ ಅಲ್ಲ. ಎಲ್ಲರೂ ತಮ್ಮ ಹಿತಾಸಕ್ತಿಗಳನ್ನ ನೋಡಿಕೊಳ್ಳುತ್ತಾರೆ. ಸೊ ಇಂಥ ಸಮತೋಲಿತ ಸಂಬಂಧಗಳು ಉತ್ತಮವಾಗಿರುವಾಗ ಇದರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಒಬ್ಬರನ್ನೊಬ್ಬರು ದ್ರೋಹ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಈ ಕಾರಣದಿಂದ ಈ ಶಸ್ತ್ರಾಸ್ತ್ರ ಒಪ್ಪಂದವು ಭಾರತಕ್ಕೆ ಎಲ್ಲ ರೀತಿಯಿಂದಲೂ ಶುಭ ಸುದ್ದಿಯಾಗಿದೆ. ಸೊ ಗೆಳೆಯರೇ, ಇದೇ ರೀತಿಯ ಇನ್ನಷ್ಟು ಒಪ್ಪಂದಗಳ ಕುರಿತು ಇನ್ನೂ ಸುದ್ದಿಗಳು ಬರಲಿದ್ದು, ಅವು ಕನ್ಫರ್ಮ್ ಆದ ತಕ್ಷಣ ಖಂಡಿತ ಆಗ ನಾನು ನಿಮಗೆ ತಿಳಿಸ್ತೇನೆ. ಸೊ ಅದಕ್ಕಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.